ಲೈಕ್ ಈ ತರದ್ ಒಂದ್ ಸ್ಟೋರಿ ಬೇಕಿತ್ತು. ಲೈಕ್ ಅದೇನಾಯ್ತು ಅಂತ ಎಷ್ಟೋ ಜನಕ್ಕೆ ಮಿಸ್ಟ್ರಿ ಆಗೇ ಉಳ್ದಿದೆ. ಅಂಡ್ ಚಿಕ್ಕಣ್ಣ ಅವ್ರದ್ದು ಕಾಮಿಡಿ ಟೈಮಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಅವ್ರು ದೊಡ್ಡ ದೊಡ್ಡ ಕಾಮಿಡಿ ಆಕ್ಟರ್ಸ್ ಇದಾರಲ್ಲ, ಅವ್ರ ಲೆಗಸಿ ಎಲ್ಲ ಮೇ ಬಿ ಚಿಕ್ಕಣ್ಣ ಮಾತ್ರ ಕ್ಯಾರಿ ಮಾಡಕ್ ಸಾಧ್ಯ. ಎಲ್ಲರೂ ಚೆನ್ನಾಗಿ ಟ್ರೈ ಮಾಡಿದ್ದಾರೆ. ಪಾರ್ಟ್ 2ಗೋಸ್ಕರ ವೇಟ್ ಮಾಡ್ತಾರೆ.
ಮೇಡಮ್, ಇವಾಗ ಅದೆಲ್ಲ ಕಾಮಿಡಿ ಅದೆಲ್ಲ ಯಾವ ತರ ಇತ್ತು ಈಗ ರಂಗಾಯಣ?
ಕಾಮಿಡೀಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಅಂದ್ರೆ ಥ್ರಿಲ್ಲಿಂಗ್ ಆಗಿತ್ತು, ಎಲ್ಲೂ ಬೋರ್ ಆಗಿಲ್ಲ ಫಿಲಮ್. ನೆಕ್ಸ್ಟ್ ಏನು, ನೆಕ್ಸ್ಟ್ ಏನು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. ತುಂಬಾ ಚೆನ್ನಾಗಿತ್ತು. ಒಂದು ಹಾರರ್ ಕೊಟ್ಟಿರೋದೇ ಈ ಫಿಲಮ್ ಅಲ್ಲಿ ಒಂದು ಥ್ರಿಲ್ ಅನ್ನೋ ತರ ಹೇಳ್ಬೋದು. ನಾರ್ಮಲ್ ಆಗಿ ಇದೇ ಸ್ಟೋರಿ ಹೇಳಿದ್ರೆ ಜನ ನೋಡ್ತಿರ್ಲಿಲ್ಲ. ಇದ್ರಲ್ಲಿ ಹಾರರ್ ಇಂಪ್ಲಿಮೆಂಟ್ ಮಾಡಿರೋದ್ರಿಂದ it's too good ಅಂತ ಹೇಳ್ಬೋದು.
ಭಯ ರೇಟಿಂಗ್ ಎಷ್ಟು?
ಭಯ ಅಂತದೇನಿಲ್ಲ. ಅದನ್ನ ದೆವ್ವಾನು ಅಷ್ಟೇ ತುಂಬಾ ಇದ್ರ ತರ ಎಲ್ಲ ತೋರ್ಸಿಲ್ಲ, ನಾರ್ಮಲ್ ಮನುಷ್ಯನ ರೀತಿನೇ ತೋರ್ಸಿದ್ದಾರೆ. ಮಕ್ಕಳು ಕೂಡ ನೋಡ್ಬೋದು, ಆ ತರ ಭಯ ಏನಿಲ್ಲ.
ನಿಮ್ ಕಡೆಯಿಂದ rating?
Rating 10 out of 8 ಕೊಡ್ಬೋದು.
ಇಲ್ಲ, ದೆವ್ವ ನೋಡಿ ಏನ್ ಭಯ ಆಗ್ಲಿಲ್ಲ. ಬಟ್ ಅದೇ ಚಿಕ್ಕಣ್ಣ ಅವ್ರ ಆಕ್ಟಿಂಗ್ ಸೂಪರ್ ಇದೆ. ಎಲ್ರು ಚೆನ್ನಾಗಿ ಮಾಡಿದ್ದಾರೆ ಗ್ರೂಪ್ ಅಲ್ಲಿ, ತುಂಬಾ ಚೆನ್ನಾಗಿದೆ. ಬಟ್ ಅದೇ ಕಷ್ಟಪಟ್ಟು ಕತೆ ತುಂಬಾ ಚೆನ್ನಾಗಿದೆ. ಕಂಟಿನ್ಯೂ ಆಗ್ಬೇಕು. ಸೊ ಪಾರ್ಟ್ 2 ಚೆನ್ನಾಗಿರುತ್ತೆ.
ಇದೆ, ಒಳ್ಳೆ, ತುಂಬಾ ಚೆನ್ನಾಗಿದೆ. ಫ್ರೆಶ್ ಡೈಲಾಗ್ಸ್ ಎಲ್ಲ ಫ್ರೆಶ್ ಇದೆ. ಆಮೇಲೆ ಎಲ್ಲ ಫ್ಯಾಮಿಲಿ ಬಂದು ನೋಡ್ಬೋದು, ಯಾವ ತರ ಮುಜುಗರ ಇಲ್ಲ. ಬಟ್ ಸಿನಿಮಾ ಕಂಟೆಂಟ್ ಅಂತೂ ಸೂಪರ್.
ಫೈಟ್ ಮಾತ್ರ ಸಖತ್ತಾಗಿದೆ. ಇನ್ನು ಅದು ಆನೆ ಎಂಟ್ರಿ ಆಗುತ್ತಲ್ಲ, ಅದಂತೂ ಇನ್ನ ಸೂಪರ್ ಆಗಿದೆ. ಓವರ್ ಆಲ್ ಚೆನ್ನಾಗಿದೆ. ಚಿಕ್ಕಣ್ಣ ಅವ್ರ ಕಾಮಿಡಿ, ಗುರುನಂದ್ ಅಂತ ಎಕ್ಸಲೆಂಟ್ ಸರ್. ಗುರುನಂದನ್ ಸರ್ ಎಕ್ಸ್ಪೆಕ್ಟೇ ಮಾಡಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ ಕಾಮಿಡಿ.
ಎಕ್ಸ್ಪೆಕ್ಟ್ ಮಾಡ್ತೇನೆ.
ಹೌದೌದು, ಪಾರ್ಟ್ ಬರುತ್ತೆ ಅಂತ ಹೇಳಿದಾರಲ್ಲ, ಬರುತ್ತೆ ಬರುತ್ತೆ. ಓವರ್ ಆಲ್ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟರ್ ಫಿಲಮ್ ನೋಡಿ.
ಫ್ಯಾಮಿಲಿಗೆ?
ಹೌದು, ಫ್ಯಾಮಿಲಿ ಓರಿಯೆಂಟೆಡ್ ಇದು. ನಿಮ್ಗೆ ಸಿಂಗಲ್ ಆಗಿ ಬರೋಂತ ನೋಡುವಂತದಿಲ್ಲ. ಪಂಚ್ ಕಾಮಿಡೀಸ್ ನಿಮಗೆ ಅದು ಅಂತ ಎಕ್ಸಲೆಂಟ್ ಆಗಿ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಬಂದು ನೋಡಿ.
ಇಂಥ ಸಿನಿಮಾಗಳು ಬೆಳೆದು ಬರ್ಬೇಕು.
ಹೌದೌದೌದು, ಬರುತ್ತೆ. ಈಗ ಸಿ, ಇದು ಫಸ್ಟ್ ಡೇ ಅಲ್ಲ. ಈಗ ಒಬ್ಬೊಬ್ರು ಈಗ word of mouth ಅನ್ನಂಗೆ ಎಲ್ಲ ನಾವೆಲ್ಲ ಹೋಗಿ ಎಲ್ಲಾರ್ಗು ಜನಗಳು ಹೇಳಿದಾಗ, ನಿಮ್ಮಂತರೆಲ್ಲರೂ ಯೂಟ್ಯೂಬ್ ಅಲ್ಲೆಲ್ಲ ಹಾಕಿದಾಗ 100% ಬರ್ತಾರೆ ಜನ, ಇದಕ್ಕೆ ಬರ್ತಾರೆ, ಓಡುತ್ತೆ. Thank you.